ಹರಿ ಓಂ. ಇದು ನಮ್ಮ ಮನೆ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಎನ್ನುವಂತೆ ನಮ್ಮ ಮನೆಯಲ್ಲಿ ಈ ಸುಮಾರು ಇಪ್ಪತ್ತು ವರ್ಷದಿಂದ ಮನೆ ಪಾಠವನ್ನು ಹೇಳಿಕೊಡಲಾಗುತ್ತದೆ. ಹೇಳಿಕೊಡುವವರು ನಮ್ಮ ಅಣ್ಣನವರಾದ ಕೃಷ್ಣಮೂರ್ತಿ ಅಯ್ಯಪ್ಪ ಸ್ವಾಮಿ ದೇವಾಂಗಮಠ ಅವರು. ಇಲ್ಲಿ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ವಿಷಯ ಸಿಕ್ಸ್ತು ಸೆವೆಂತು ಇಲ್ಲಿ ನೋಡ್ತಿದ್ದಂಗೆ ನೋಡ್ರಿ, A C square, A B square, B C square ಈ ಥರ ಲೆಕ್ಕಗಳನ್ನು ಹೇಳಿಕೊಡಲಾಗುತ್ತದೆ. ಮತ್ತು ಆಮೇಲೆ ಯಾವ್ದಾರ ಇಂಗ್ಲೀಷ್ ಸಬ್ಜೆಕ್ಟ್, ಯಾವುದು ಗ್ರಾಮರ್ ಸಂಬಂಧಪಟ್ಟದ ವಿಷಯ ಇಲ್ಲೆಲ್ಲ ಮನೆ ಪಾಠವನ್ನು ಹೇಳಿಕೊಡಲಾಗುವುದು. ಇದು ನಮ್ಮ ಮನೆ. ನೆಕ್ಸ್ಟು ಅಂದರೆ ನಿಮ್ಗೆ ಯಾವ್ದಾದ್ರು ಸಬ್ಜೆಕ್ಟ್ ಬರಲ್ಲ ದಿನ ಡೈಲಿ ಇದನ್ನ ಅಪ್ಡೇಟ್ ಮಾಡ್ತಿರ್ತೀವಿ. ಒಂದು ಯಾವುದೋ ಒಂದು ಲೆಕ್ಕದಾಗಲಿ ಈಗ ನೋಡಿರಿ ಟೆಂತದ್ದು ಭಾಳ ಲೆಕ್ಕಗಳು ಎಷ್ಟೋ ಮಂದಿ ಇದು ಲೆಕ್ಕ ಬರವಲ್ದ್ರಿ ಹಂಗೆ ಹಿಂಗೆ ಅಂತ ಆಮೇಲೆ ಡೈಲಿ ಇದ್ರದ್ದು ಅಪ್ಲೋಡ್ ಮಾಡ್ತಿರ್ತೀವಿ. ಅಂದರೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಿದ್ದನ್ನು ಅಪ್ಲೋಡ್ ಮಾಡ್ತಿರ್ತೀವಿ, ಮತ್ತು ಆಮೇಲೆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಿದ್ದಂಥ ವಿಷಯಗಳನ್ನು ಅಪ್ಲೋಡ್ ಮಾಡ್ತಿರ್ತೀವಿ. ಮತ್ತು ನಮ್ಮ ಮನೆ ಹೊರಗಡೆ ಸ್ವಲ್ಪ ಇಣುಕು ನೋಟವನ್ನು ನೋಡೋಣ. ಇದು ನಮ್ಮನೆ ಹೊರಗಿನ ಇಣುಕು ನೋಟ. ನೆಕ್ಸ್ಟ್ ಇಲ್ಲಿ ತುಳಸಿ ಗಿಡ ಅಂತ ಬರುತ್ತೆ. ತುಳಸಿ ಗಿಡ ಆಯುರ್ವೇದಿಕ್ಕಿಂತ ಭಾಳ ಉಪಯೋಗ ಐತ್ರಿ. ಒಂದು ಏನಾರ ಕೆಮ್ಮು ನೆಗಡಿ ಏನಾರ ಇದ್ರೆ ಇದಕ್ಕೆ ವಿಷ್ಣು ತುಳಸಿ ಅಂತ ಕರಿತೀವಿ. ನೋಡಿರಿ, ವಿಷ್ಣು ತುಳಸಿ ಇದು ಭಾಳ ಚಲೋ ಐತಿ. ಸ್ವಲ್ಪ ಒಂಚೂರು ಕಲರ್ ಮೇಲೆ ಬಂದಿರ್ತದೆ ರೀ. ನೋಡಿರಿ, ಇದು ತುಳಸಿ ಗಿಡ. ಇದು ಏನರ ಔಷ ಇದಕ್ಕೆ ಔಷಧಿ ಗುಣನೂ ಹೊಂದಿರ್ತೈತಿ ರೀ. ಇದು ಚಲೋ ಐತೆ ಗಿಡ. ನೆಕ್ಸ್ಟ್ ಇಲ್ಲೇ ಸ್ವಲ್ಪ ಅದ್ರ ಮೇಲೆ ಒಂಚೂರು ಬಿಳಿದ್ರ ಮೇಲೆ ಬರುತ್ತೆ ದಾ ಅದು ಇದು ಕೂಡ ತುಳಸಿ ಗಿಡನ ರೀ ಇದು. ನೋಡಿರಿ, ಇದು ಇದು ತುಳಸಿ ಗಿಡ ನೋಡ್ರಿ. ಇದು ಪಕ್ಕಳಿದು ಔಷಧಿ ಗುಣ ಹೊಂದಿರ್ತೈತೆ ರೀ. ಸೊ ಫ್ರೆಂಡ್ಸ್, ಅಂದ್ರೆ ಕಂಪ್ಯೂಟರ್ ಬಗ್ಗೆ ಸಂಬಂಧಪಟ್ಟಂಗೂ ಹೇಳ್ಕೊಡ್ತಿರ್ತೀವಿ, ಮತ್ತು ಈ ಥರದ್ದು ಏನರ ಇದನ್ನು ಅದಕ್ಕೂ ಹೇಳ್ಕೊಡ್ತಿರ್ತೀವಿ. ಆಮೇಲೆ ಸಬ್ಜೆಕ್ಟ್ ನಿಮ್ಗೆ ಏನಾದರೂ ಮ್ಯಾಥ್ಸಿನ ಬಗ್ಗೆ ಪ್ರಕಾರ ಅದ್ರದ್ದು ಏನರ ನಿಮ್ಗೆ ಇದು ಇಲ್ಲ ಅಂದ್ರೆ ಅದನ್ನು ಸಲ ಸೊ ನೀವು ಇದನ್ನಾಗ ವಿಡಿಯೋದಾಗ ಅಪ್ಲೋಡ್ ಮಾಡ್ತಿರ್ತೀವಿ ಮ್ಯಾಥ್ಸಿಗೆ ಸಂಬಂಧಪಟ್ಟಿದ್ದು. ಓಕೆ ಫ್ರೆಂಡ್ಸ್, ಓಕೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. Okay friends, thanks for watching.